FSSAI licence ಅನ್ನೇ ದುರ್ಬಳಕೆ ಮಾಡ್ತಾರೆ. ಆಸೆ ಇದೆ ನಿಮಗೆ ಅದನ್ನ ಮತ್ತೆ ಮಾರಬೇಕು ಅಂತ. ಅದು ವಿಷ ಅಮ್ಮ, ನೀವು ಯಾಕೆ ಇದು ನೋಡಿ, ನಿಮ್ಮ ಗಂಡನಿಗೆ ಕ್ಯಾನ್ಸರ್ ಬಂದಿದೆ.
ನಾವೀಗ ಬಿಡ್ತೇವೆ ಮೇಡಮ್, ನಾವು ಬಿಡ್ತೇವೆ, ನಮ್ಗೆ ಬೇಡ, ನಮ್ಗೆ ಬೇಡ ಬೇಡ.
ಇದಕ್ಕೆ ಹಾಕಿ, ಆಯ್ತು, ಇದಕ್ಕೆ ಹಾಕಿ, ಇದಕ್ಕೆ ಹಾಕಿ.
ಅದರಲ್ಲಿ ಅದು ಮಾಡಿದ್ದು ಅದು
ಹೌದು, ತುಪ್ಪನೇ ಎಲ್ಲ ತುಪ್ಪ. ಎಷ್ಟು ಬೇಕು ತುಪ್ಪ ನಿಮ್ಗೆ? ಇದು ನೋಡಿ ನೋಡಿ
ಇದೆಲ್ಲ ಬಿಟ್ಟಿದೆ.
ನೋಡಿ ನೋಡಿ, ಮರಳು ಮರಳು ಆಗಿರುವಂತ ಅಜ್ಜಿ ಮಾಡಿದ ತುಪ್ಪ ಇದು. ಮರಳಲ್ಲಿ ಇದು ಕಲ್ಲು ಕಲ್ಲಾಗ್ಬಿಟ್ಟಿದೆ ಇದು. ನೋಡಿ ನೋಡಿ ನೋಡಿ, ಯಾರಿಗ್ ಗೊತ್ತು ಮೇಡಮ್ ಕೊಡ್ತೀರಾ ಇಲ್ವಾ ಅಂತ.
ನಾವೀಗ ಕೊಡುದಿಲ್ಲಲ್ಲ ಮೇಡಮ್.
ಇದನ್ನ ಇಟ್ಕೊಂಡು ಮತ್ತೆ ಇಟ್ಕೊಂಡಿದ್ಯಾ ಅನ್ನಕ್ಕೆ ನೋಡಿ
ನೋಡಿ, ತರಕಾರಿಗೆ ನಾವು ತರಕಾರಿಗೆ ಹೋಗ್ತೇವೆ ನಾವು ಈಗ. ನಮ್ಗೆ ಅಷ್ಟು
ಮತ್ತೆ ಯಾಕೆ ಇಟ್ಕೊಂಡಿದ್ರೆ? ಹಾಕಿ ಅದನ್ನ ಬೇಗ ಬೇಗ. ಮತ್ತೆ ಯಾಕೆ ಆಸೆ ನಿಮ್ಗೆ ಅದು?
ಇದು ಅದು ಕೊಡಿ ಬ್ಯಾಗ್,
ಹಾಗೆ ಏನ್ ಕ್ಯಾನ್ಸರ್ ಆಗಿದೆ ನಿಮ್ಗೆ?
ಬ್ಯಾಗ್ ಕೊಡಿ. ಅದು ಬ್ಲಡ್ ಕ್ಯಾನ್ಸರ್, ಅವರಿಗೆ ಬ್ಲಡ್ ಕ್ಯಾನ್ಸರ್, ನನಗೆ ಸಹ ಕ್ಯಾನ್ಸರ್, ನನಗೆ ಗರ್ಭಕೋಶ.
ನೋಡಿ ಸರ್. ಹಾ ಹಾ, ಅದು ಇದು ಮಾಡಿ, ಅದೇ ಹೇಳಿದ್ ನಾನು.
ನಮ್ಗೆ ಏನಿಲ್ಲ, ನಮ್ಗೆ ಸುದ್ದಿ ಇದು ಇದಾಗಿ ಅದಕ್ಕೆ ನಾವೀಗ ಟೆಂಪೋ ತೆಗೆದು ಇಬ್ರು ಗಂಡ ಅವರಿಗೆ ಡ್ರೈವಿಂಗ್ ಮಾಡ್ಲಿಕ್ಕೆ
ಇದೇನಕ್ಕೆ ಇದು ನೋಡಿ, ಇದು ಶಾಪ ಅಲ್ಲ, ಇದು ನಾನು ಹೇಳಿದ್ದು ಶಾಪ ಅಮ್ಮ, ಇದು ಶಾಪ. ಅದಕ್ಕೆ ಒಮ್ಮೆ ಇದು ಮಾಡಿ.
ಇದು ನಾವು ನಮ್ಗೆ ಬೇಡ ಬೇಡ, ನಾವು
ಆಯ್ತು, ಹಾ ಮಾಡಿ. ಇಷ್ಟು ಪ್ರಮಾಣದಲ್ಲಿ ತುಪ್ಪ ಮಾಡಿಟ್ಟು ತಿನ್ನಿಸಿದ್ರೆ ಇದು ತಿಂದವರ ಆರೋಗ್ಯ ಏನಾಗಬೇಕು? ಫಸ್ಟ್ ಆಫ್ ಆಲ್ ಇದನ್ನು ತಯಾರಿಸಿದವರಿಗೂ ಕ್ಯಾನ್ಸರ್ ಇದೆಯಂತೆ. ಕ್ಯಾನ್ಸರ್ ಇದ್ರೂ ಇವ್ರು ಬುದ್ಧಿ ತಗೊಂಡಾಗಮ್ಮ ಅದನ್ನ.
ಅವು ಹುಷಾರಿದ್ದಾರೆ ಮೇಡಮ್.
ಹಾ, ಅದನ್ನು ಕೊಟ್ಬಿಡಿ ಅಮ್ಮ, ಒಂದೇ ಒಂದ್ಸಲ ಹೋಗ್ಬಿಡ್ಲಿ ಅದು.
ನಮ್ಗೆ ಈಗ ದೇವರ ದಯದಿಂದ ನಮ್ಗೆ ಹುಷಾರಿ.
ನೋಡಿ, ಇಷ್ಟೊಂದು ಪ್ರಮಾಣದಲ್ಲಿ ನೋಡಿ ಎಂತ ಸಣ್ಣ ಪುಟ್ಟ ಇದ ನೋಡಿ, ಇಷ್ಟಿಷ್ಟು ತುಪ್ಪ ಮಾಡಿ ಇವರು ಮಾರಾಟ ಮಾಡ್ತಾರಂತಂದ್ರೆ. ಪರಿಮಳ ಉಂಡತೆ ನೆಕ್ ಬಿರಿಯಾನಿಗೆ ಆವತ್ತೆ. ನೋಡಿ ಸರ್, ಎಂತ ದುರಂತ ಅಂದ್ರೆ ಅವ್ರ ಮನೆಯಲ್ಲಿ ಇಬ್ಬರಿಗೆ ಕ್ಯಾನ್ಸರ್ ಇದೆ. ಇಬ್ಬರಿಗೆ ಕ್ಯಾನ್ಸರ್ ಇದೆ ಇವ್ರ ಮನೆಯಲ್ಲಿ. ಅಲ್ಲ, ನಾನು ಹೇಳೋದು ಇಂಥ ಒಂದು ಕ್ಯಾನ್ಸರ್ ಕಾರಕ ಬಣ್ಣ, ಎಸೆನ್ಸು, ಈ ರೀತಿಯ ವನಸ್ಪತಿ ಎಣ್ಣೆ ಹಾಕಿ ಈ ರೀತಿ ಗರಿಗರಿಯಾದ ತುಪ್ಪ ತಯಾರಿಸಿ.
ನಮ್ಗೆ ಈಗ ಮಾಡ್ಲಿಕ್ಕೆ ಹಚ್ಚಿದ್ದು ಮೇಡಮ್, ನಾವು ಸ್ವಲ್ಪ ದಿನ ಆಯ್ತು.
ಅಲ್ಲ, ಹಚ್ಚಿದ್ರು ನೋಡಿ ಮೇಡಮ್ 1 ರೂಪಾಯಿ ಕದ್ರು ಕಳ್ಳತನವೇ, 10 ರೂಪಾಯಿ ಕದ್ರು ಕಳ್ಳತನವೇ.
ನಾವು ವ್ಯಾಪಾರನೇ ಮಾಡ್ತೇವೆ, ವ್ಯಾಪಾರನೇ ಮಾಡ್ತಿದ್ವಿ ನಾವು. ಹೌದು ಹೌದು, ಅದು ಸರಿ, ಅದು ಸರಿನೇ. ಹೌದು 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 ಹೌದು.
ಈಗ ನೀವು ಮಾಡಿದ್ದು ಸಿಕ್ಕಾಕೊಂಡಿದ್ದೀರಾ. ಮತ್ತೆ ಮಾಡಿದ ತಪ್ಪಾಗಿದೆ ಅಂತ ಒಪ್ಕೊಳ್ಳಿ, ಮಾಡಿದ್ದೆ ಅಂತ ತಪ್ಪಾಗಿದೆ ಅಂತ ಒಪ್ಕೊಳ್ಳಿ.
ಹಾಂ, ಅದಕ್ಕೆ ನಾವು ಅದು ಬೇಡ ಅಂತ ಹೇಳಿ ನಾವು ಈಗ
ನೀವು ಮಾಡಿರೋದು ಕಚಡ ಕೆಲಸ ಇದು, ಇದೇನು ಒಳ್ಳೆ ಕೆಲಸ ಅಲ್ಲ.
ಮಾಡಿದ್ದೇವೆ ನಾವು, ಹೌದು, ಇಲ್ಲ ಅಂತ ಹೇಳುದಿಲ್ಲ.
ನೀವೇನಾದ್ರು ತುಪ್ಪ ಹೀಗೆ ಮಾಡ್ತೀರಾ?
ಹೌದು, ಅಲ್ಲ ನಾವು ಈಗ ಅವರು ಹೇಳಿದಾಗೆ ನಾವು ಮಾಡ್ತಾ ಇದ್ದೇವೆ. ಅವ್ರು ಹೇಳಿಕೊಟ್ಟದ್ದು ನಮಗೆ ಅವ್ರು ಹೇಳಿಕೊಟ್ಟದ್ದು.
ಅಲ್ಲ, ಯಾರು ಹೇಳಿಕೊಟ್ಟಿದ್ದು? ಯಾರು?
ಅವರು ಅವ್ರಿಗೆ ಮನೆಯವರು ಇಲ್ಲ, ಮದುವೆಗೆ ಹೋಗಿದ್ದಾರೆ, ಅವ್ರು ಹೇಳಿಕೊಟ್ಟಿದ್ರು.
ಹಾ, ಅವ್ರ ಗುರುಗಳ?
ಅವ್ರ ಗುರುಗಳಂತಂದ್ರೆ ನಮ್ಗೆ ಗೊತ್ತಿಲ್ಲ. ನಾವು ಮನೇಲಿ ಇದ್ವಿ.
ಹಾಂ
ಇವ್ರಿಗೆ ಆಸ್ಪತ್ರೆಗೆ ತೋರಿಸಿ ತೋರಿಸಿ ಮನೆಗೆ ಬರ್ತಿದ್ವಿ ನಾವು.
ಹಾಂ
ಬರುವಾಗ ಅವ್ರು ಹೇಳಿದ್ರು, ನಿಮ್ಮ ಮನೇಲಿ ಕೂತ್ಕೊಂಡು ಏನು ಮಾಡ್ತೀಯಾ, ನೀನು ಹೋಗು ಅಂತೇಳಿ ನನಗೆ ಅವರು ಬಂದು 6 ಕೆಜಿ ಬಿಸಿ ಮಾಡಿ ಕೊಟ್ಟರು.
ಹಾಂ ಹೌದಿದೆ. ಓಕೆ,
ಆವತ್ತಿಂದ ನಾನು ಸ್ಟಾರ್ಟ್ ಮಾಡಿದೆ.
ಈಗ ಇದನ್ನು ಎಲ್ಲಿ ಮಾರ್ತೀರಾ?
ನಾನು ಮನೆ ಮನೆಗೆ ಹೋಗ್ತೇನೆ, ಟಿಫಿನಲ್ಲೇ ತಗೊಂಡು ಹೋಗ್ತೇನೆ.
ಹಾಂ
ಈಗ ಅದು ಯಾರೋ ಸ್ವಲ್ಪ ಬಾಟ್ಲಿ ಅಂತ ಹೇಳುವಾಗ ನಾವು ಈಗ ಬಾಟ್ಲಿಯಲ್ಲೇ ತಗೊಂಡೋಗಿ ಕೊಟ್ಟಿದ್ದೇವೆ.
ಹಾಂ, ಅದು ರುಚಿ ಇದು ಯಾರದು?
ಅದು ನಮಗೆ ಅಲ್ಲಿ ಹೋಗಿ ಕೇಳಿದ್ವಿ ನಾವು ಅಲ್ಲಿ ಇದರಲ್ಲಿ ಎಷ್ಟು.
ಯಾರು ನೀವು?
ಹಾಂ, ಫುಲ್ ಅದೇ ಅದೇ ಅಲ್ಲೇ ತೋರಿಸಲಿಕ್ಕೆ ಅಂತ ಹೇಳಿದರು.
ಫುಡ್ ಆಫೀಸರ್ ಹತ್ರ ಹೋಗಿಲ್ಲ ನೀವು ಯಾರು?
ಅಲ್ಲಿ ಮಿಲಾಗಿರಿಸ್ ಹತ್ರ ಡಬ್ಬಿ ತುಂಬ್ಕೊಂಡು ಹೋಗಿದ್ದೇವೆ, 3 ಡಬ್ಬಿ ಉಪ್ಪಿನಕಾಯಿ ಮತ್ತು ಇದು ತುಪ್ಪ, ಇನ್ನೊಂದು ಐಟಮ್, ಮೂರು ಥರದ ಉಪ್ಪಿನಕಾಯಿ ಅಂತ ತಗೊಂಡು ಅವರು ಒಂದೂವರೆ ಅಲ್ಲ, 5,000 ಏನೋ ತಗೊಂಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ 1,500 ರೂಪಾಯಿ ಕೊಟ್ರಿ ಟೆಸ್ಟ್ ಮಾಡ್ಸೋಕ್ಕೆ.
ತಗೊಂಡು ನಮಗೆ ಇದು ಕೊಟ್ಟರು, ಲೆಟ್ರ್ ಕೊಟ್ಟರು.
ಸರ್, ನೀವೇನಾದರೂ ತೊಗೊಂಡಿದ್ರೆ ಏನು ಸರ್?
ಯಾರು ನೋಡಿ ಅಲ್ಲಿ ಅದು ಮಾಡಿ ಕೊಟ್ಟಿದ್ದಾರೆ ಒಂದು.
FSI ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ? ಹಾಂ, ಅದೇಂಗೆ FSS registration?
ಹಾಂ, ಮಾಡಿ ಕೊಟ್ಟಿದ್ದಾರೆ ಒಂದು ಲೆಟ್ರ್.
ಆ ರುಚಿ ಯಾರ್ದು? ರುಚಿ ಯಾರು?
ನಾನೇ ಮಾಡಿಸಿದ್ದು, ನಾನೇ.
ನಿಮ್ಮ ಹೆಸರೇ?
ನನ್ನ ಹೆಸರು ಸಫಿಯಾ.
ನೀವೇ ಇಟ್ಟ ಹೆಸರು ಅಲ್ಲ, ನೀವು ಇಟ್ಟ ಹೆಸರು ರುಚಿ.
ಇಟ್ಟ ಹೆಸರು ಅವರು. ನಾವು ರುಚಿ ಅಂತ ಹೇಳಿದ ಮೇಲೆ ಅವರು
ಮತ್ತೆ ಅದು FSSI number ಹೆಂಗೆ ಬಂತು? ಸ್ಟಿಕ್ಕರ್ ಕೊಟ್ರಿ ಅದೊಂದು.
ಹಾಂ, ಅವರು ಮಾಡಿ ಕೊಟ್ಟದ್ದು ಮೇಡಮ್ ನಮಗೆ ಒಂದು ಲೆಟ್ರ್.
ಅಲ್ಲ, ಇದು FSSI ಇದೇನದು? ಈ ನಂಬರ್ ಎಲ್ಲಿಂದ ಸಿಕ್ತು ನಿಮಗೆ?
ಅವರೇ ನಮಗೆ ಕೊಟ್ಟದ್ದು.
ಯಾರು?
ಅವರು ನನಗೆ ಉದ್ಯಮ ಕಾರ್ಡ್ ಒಂದು ಉಂಟು ಎಂತ ಹೇಳ್ತಾರೆ, ಉದ್ಯಮ ಕಾರ್ಡ್
ಹಾಂ, ಬಟ್ FSSI ಇವರೇ ಕೊಡಬೇಕಲ್ಲ ಆಫೀಸರ್ ಇವರು.
12,000.
ಈಗ ಏನಾಗಿದೆ ಗೊತ್ತುಂಟ, ಆನ್ಲೈನಲ್ಲಿ ಹಾಕಿದರೆ,
ಹಾಂ ಹಾಂ
ಆನ್ಲೈನಲ್ಲೆಲ್ಲ ನಾನೇ ಹೋಗಿದ್ದೇನೆ ಸರ್ ಖುದ್ದು.
ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ
ಹಾಂ
ಹಾಂ, 4,000 4-5 ಸಾವಿರ ತನಕ ತಗೊಂಡು.
ಆಟೋ ಜನರೇಟ್ ಆಗ್ತದೆ.
ಹಾಂ,
ಹಾಂ, ಇಲ್ಲಿ ಸ್ವಲ್ಪ ಖರ್ಚು ಮಾಡಿದೆ. ಮತ್ತು ಅದನ್ನು ಮಾಡಿ ಅದನ್ನು ಇದನ್ನು ಮೊನ್ನೆ ಈಗ ಮಾಡಿ ಒಂದು ಸ್ವಲ್ಪ ದಿನ ಆಯಿತು ನಾವು.
ಇದು ನಿಮ್ಮ ಹೆಸರಲ್ಲಿ ಇದೆಯಾ ಅಥವಾ ಪೊಲೀಸ್ ಪತ್ರಿಕೆ ಹೆಸರಲ್ಲಿ ಇದೆಯಾ?
ನನ್ನ ಹೆಸರಲ್ಲಿದೆ.
ಬಟ್ ರಿಜಿಸ್ಟ್ರೇಷನ್ ಅವರ ಹೆಸರಲ್ಲಿ ಇದೆಯಲ್ಲ, ಪೊಲೀಸ್ ಪತ್ರಿಕೆ ಹೆಸರಲ್ಲಿ ಇದೆಯಲ್ಲ.
ಹಂಗಂದ್ರೆ
ಪೊಲೀಸ್ ಪತ್ರಿಕೆ ಅಂತ ಅವರ ಹೆಸರಲ್ಲಿ ನಿಮ್ಮ ಈ FSSI number ಎಲ್ಲ ಇದೆಯಲ್ಲ.
ಪೊಲೀಸ್ ಪತ್ರಿಕೆ ಅದ್ರ ಗೊತ್ತಿಲ್ಲ ನಮಗೆ.
ಹಾಂ, ಅದೇ ನೀವು ಹೇಳಿದ್ರಲ್ಲ ಪಳ್ಳಿ ಕೆಳಗೆ ಇರುವಂತ ಒಂದು.
ಅಲ್ಲಿ ಕೆಳಗೆ ಒಂದು ಗಂಡಸು ಅವರು ಮಾಡಿದ್ದು ನಮಗೆ.
ಹಾಂ ಹಾಂ,
ಅದು ಗೌರ್ಮೆಂಟ್ ಆಫೀಸಾ?
ಗೊತ್ತಿಲ್ಲ ನಮಗೆ, ಅವರು ಅಲ್ಲಿ ಕಳಿಸಿದ್ದು ನಮಗೆ.
ಗೌರ್ಮೆಂಟ್ ಆಫೀಸ್ ಥರ ಉಂಟಾ ಅದು?
ನನಗೆ ಗೊತ್ತಿಲ್ಲ, ಅವ್ರು ಕಳಿಸಿದ್ದು ನನಗೆ ಆ ಮೇಡಮ್.
ನೀನೆಲ್ಲ ಹೋದದ್ದು ನೀವೇ, ನೀವು ಹೋದಾಗ ಹೌದು, ನೀವು ಹೋದದ್ದು ಹೌದು, ಅದು ಗೌರ್ಮೆಂಟ್ ಆಫೀಸ್ ಥರ ಖಂಡಿತ ನಿಮಗೆ
ನಾನೇ ಹೋಗಿದ್ದು, ಅವರು ಒಬ್ಬರು ಇದ್ರು ಅಲ್ಲೇ. ಹಾಂ, ಹೌದು, ನನಗೆ ಗೊತ್ತಿಲ್ಲ. ಅವರು ಹೇಳಿದ್ರು ನನಗೆ ಹೋಗಿದ್ದು ನಾನು ಗೌರ್ಮೆಂಟ್ ಅಂತ ನನಗೆ ಗೊತ್ತಿಲ್ಲ. ಅವರೆಲ್ಲ ಅಲ್ಲೇ ಮಾಡ್ತಾರಂತ ಇಷ್ಟು ಅಟ್ಟಿ ಇಟ್ಟಿದ್ರು.
ಗೊತ್ತಿದೆ ಅಂತ ಆಯ್ತು ನಿಮಗೆ ಅದೆಲ್ಲ.
ಅವರು ಅಟ್ಟಿಟ್ಟಿದ್ದಾರಾ?
ಹಾಂ, ಅದು ಎಲ್ಲ ಅದು ಮಾಡಲಿಕ್ಕೆ ಲೈಸೆನ್ಸ್ ಎಲ್ಲ ಮಾಡ್ತಾರೆ ಅಲ್ಲಿ. ನನಗೆ ಅಲ್ಲೇ ಮಾಡ್ತಾರಂತೇಳಿ ನಾನು ಹೋಗಿ ಅಲ್ಲಿ ಒಂದು ಮಾಡಿಸಿ ಬಂದದ್ದಷ್ಟೆ.
ಪೊಲೀಸರಿಂದ ಪದೇ ಪದೇ ರೈಡ್, ಆದ್ರೆ ಮಾಫಿಯಾ ಮಾತ್ರ ನಿಲ್ಲಲಿಲ್ಲ. ಅಲ್ಲ, ಏನು ಎಲ್ಲ ಬಿಸ್ನೆಸ್ ಮಾಡ್ಕೊಂಡು ಕೂತಿದ್ರು?
ಒಂದು 10, 15, 16 ವರ್ಷ, 18 ವರ್ಷ ಆಯಿತು.
ಓ
ಹಾಂ, ಇಲ್ಲಿ ಎಲ್ಲರೂ ಇಲ್ಲಿ ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು.
ಹೌದಾ?
ಹಾಂ, ಹೇಳುದು ಹೇಗೆ, ಇಲ್ಲೆಲ್ಲ ಹಪ್ತ ಸಹ ತೆಗಿತಾರೆ, ಅದು ಯಾರಂತ ಗೊತ್ತಿಲ್ಲ, ಎಲ್ಲ ಹಣ ತೆಗಿತಾರೆ, ಅದು ಯಾರಂತ ಗೊತ್ತಿಲ್ಲ.
ನೀವು ಹೇಳಲಿಲ್ವ? ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ? ಓ, ಎಲ್ಲರೂ ಇದೇ ಬಿಸ್ನೆಸ್. ಎಷ್ಟು ಜನ ಮಾಡ್ತಾರೆ ಸಾಧಾರಣ?
ಇಲ್ಲಿ ಸಾಧಾರಣ ಒಂದು 10 ಮನೆ ಉಂಟು.
ಒಬ್ಬ
ರಾತ್ರಿ ಹೊತ್ತು ಒಂದು ಸ್ಮೆಲ್ ಬರ್ತದೆ ಇಲ್ಲಿ.
ಹಾಂ ಕಾಯ್ತು.
ಅದಕ್ಕಾಗಿ ಇಲ್ಲಿ ಮನೆಯೆಲ್ಲ ಮಾರಿ ಹೋಗೋರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಹಾಂ
ಮತ್ತೆ ಬನ್ನಿ.
ಆರೋಗ್ಯ ಕೇಂದ್ರದವ್ರು ಬರ್ತಾರೆ, ಬಂದು ವಾಪಸ್ ಹೋಗ್ತಾರೆ, ಎಂತಕ್ಕೆ ಯಾವುದು ಗೊತ್ತಿಲ್ಲ.
ಹಾಂ
ದುಂಬರ ಬೈದ್ದಾರೆ ಬರ್ತದೆ.
ಓ,
ಎಷ್ಟು ಸರಿ ಒಂದು ನಾನು ನೋಡಿದ ಒಂದು 20 ಸರಿ ಬಂದರು.
ಆರೋಗ್ಯ ಕೇಂದ್ರದವರಾ?
ಹೌದು, ಅವರು ಬಂದು ವಾಪಸ್ ಹೋಗ್ತಾರೆ, ಎಂತಕ್ಕೆ ಯಾವುದಕ್ಕೆ ಗೊತ್ತಿಲ್ಲ.
ಹಾಂ, ನೋಡ್ತಾರೆ.
ಹಣ ತೆಗಿತಾರಾ ಎಂತದ ನಂಗೆ ಗೊತ್ತಿಲ್ಲ.
ಓ ಹಾಂ,
ಎಂಗ ತೂತ ಪೋತಿನ ಬಂದು ಸೀದಾ ಹೋಗುದವರು.
ಓ ಬರ್ತಾರೆ.
ಹಾಂ, ಬರ್ತಾರೆ.
ಹಾಂ
ದೊಡ್ಡ ಪಾರ್ಟಿಯನ್ನು ಹಿಡಿಯುವುದಿಲ್ಲ, ಈ ಚಿಕ್ಕ ಚಿಕ್ಕ ಮಾಡ್ತಾರಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾರಲ್ಲ,
ಮತ್ತೆ ಅವರು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಹಾಂ, ಓಕೆ.
ಅವರನ್ನು ಹಿಡಿತಾರೆ. ದೊಡ್ಡದೇ ಒಂದು ಗುಂಪುಂಟು ಇಲ್ಲಿ, ಅವರನ್ನು ಹಿಡಿಯುವುದಿಲ್ಲ.
ಓ
ಅವರದ್ದು ಮಧ್ಯಾಹ್ನ ಬೆಳಿಗ್ಗೆ 5 ಗಂಟೆಗೆ 2 AC ಗಾಡಿಯಲ್ಲಿ ಹೋಗ್ತದೆ, ಮಧ್ಯಾಹ್ನ 2 ಗಾಡಿ ಹೋಗ್ತದೆ.
ಹಾಂ ಹಾಂ, ಓಕೆ. ಹಾಂ,
2 ಎಷ್ಟು ಕ್ವಿಂಟಲ್ ಆಯಿತು?
ಓ
2 AC ಗಾಡಿ ಮಧ್ಯಾಹ್ನ, 2 AC ಗಾಡಿ ಬೆಳಿಗ್ಗೆ 5 ಗಂಟೆಗೆ, 4 ಗಂಟೆಯಿಂದ 5 ಗಂಟೆಗೆ.
ಅಲ್ಲ, ಇಷ್ಟೊಂದು ಪ್ರಮಾಣದಲ್ಲಿ ಮಾಡಿದ್ರೆ ನೀವು ಒಬ್ರಿಗೆ ದೂರು ಕೊಡಬೇಕು ಅಂತ ಅನ್ಸ್ಲಿ.
ದೂರ ಎಷ್ಟು ಸರಿ ಕೊಟ್ಟಾಯ್ತು, ಬರ್ತಾರೆ ಪೊಲೀಸವರು 2 ಸರಿ ಬಂದರು, ಅವ್ರದ್ದಾಯ್ತು.
ಯಾರಿಗೆ? ಪೊಲೀಸರಿಗೆ ಕೊಡೋದಲ್ಲ.
ಆರೋಗ್ಯದವರು ಬಂದರು, ಅವರು ಸಹ ಹೊರಗೆ ಹಿಂದ್ಗಡೆ ಹೋದರು.
ಓಕೆ.
ಮತ್ತೆ ಫುಡ್ ಅವರು ಬಂದರು, ಅವರು ಸಹ ಹೋಗಿದ್ದಾರೆ.
ಇದು ಈ ವಾಮಂಜೂರು ಭಾಗದಲ್ಲಿ ಈ ದೇಸಿ ತುಪ್ಪ ಮಾಡುವಂತ ಒಂದು ಎರಡು ಮನೆ ಅಲ್ಲ, ಈಗ ಇದನ್ನ ತನಿಖೆ ಮಾಡ್ತಾ ಮಾಡ್ತಾ ಹೋದಾಗ 10-15 ಮನೆಗಳಲ್ಲಿ ಇದೇ ದಂಧೆ ಮಾಡ್ಕೊಂಡು ಕೂತಿದಾರಂತೆ. ಅಂದ್ರೆ ಒಂದೊಂದು ಮನೆಯಲ್ಲಿ ಇಷ್ಟು ಒಂದೊಂದು ಟನ್ ಅಂತ ಇಟ್ಕೊಂಡ್ರು ಕೂಡ ಇವರು ತಯಾರಿಸ್ತಿರುವಂತ ಶುದ್ಧ ದೇಸಿ ಆ ನಕಲಿ ಘೀಯ ಪ್ರಮಾಣ ಎಷ್ಟಿರ್ಬೋದು, ನಾವು ತಿಂದಿದ್ದೆಷ್ಟಿರ್ಬೋದು ಅನ್ನುವಂಥದ್ದನ್ನ ನೀವೊಂದು ಲೆಕ್ಕಾಚಾರ ಹಾಕಿ. ಈ ತುಪ್ಪದ ಬೆಲೆ ಎಷ್ಟು ಗೊತ್ತಾ? ಲೀಟರ್ಗೆ ಬರೀ 200 ರೂಪಾಯಿ. ಅಲ್ಲಿ ಕಲರ್ ಸಿಕ್ತು ನಮಗೆ. ಇದಿದೆ ಕಲರ್ ಹಾಕ್ತಾರೆ.
ಓಹೋ ಹೋ ಹೋ, ಇದು ಎಲ್ಲಿ ಸಿಕ್ತು ನಿಮಗೆ?
ಹಾಂ ಅಮ್ಮ, ಕಲರ್ ಹಾಕ್ತು ಎಲ್ಲಾರು ಆಗ್ತತಮ್ಮ ಅದು.
ನೋಡಮ್ಮ, ಈ ಥರ ಡಬ್ಬಿ ಕೊಡು.
ಆಯ್ತು.
ಕಲರ್ ಹಾಕ್ತೀರಿ, ಕಲರ್ ಹಾಕ್ತೀರಿ.
ಹಾಂ, ಕಲರ್ ಹಾಕೈತಮ್ಮ, ಹಾಕೈತೆ ಮಾಡೈತೆ ಅಂತ ಹೇಳ್ತಿಲ್ಲ.
ಏಮ್ಮ, ಇದು ಎಲ್ಲಿ ಸಿಗುತ್ತೆ?
ಹಾಂ, ನಮ್ಮ ಗಂಡ್ಮಕ್ಳಿಗೆ ಸಾರ್, ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಾಗ್ತದೆ ಸರ್?
ಇದೆಲ್ಲಿ ಸ್ಯಾಂಪಲ್ not for sale ಇದೆ.
ಹಾಂ.
ಹಾಂ,
ಹಿಂದಕ್ಕೆಲ್ಲ ಒಂಜಿ ಒಂಜಿ ಉಂಡು ಡಿಸ್ಟ್ರಿಬ್ಯೂಷನ್ ಏಜೆನ್ಸಿ.
ಇರುತ್ತೆ ಸರ್ ಇದು.
ಹಾಂ, ಇದು ಯಾವುದೋ ಇದೆ.
ಹಾಂ, ಸ್ಯಾಂಪಲ್ not for sale ಅಂದರೆ ಇದು ಯಾಕೆ, ಏನಕ್ಕೆ ಯೂಸ್ ಆಗಿರುತ್ತೆ ಸರ್ ಇದು?
ಅಂದರೆ not for sale sample ಅಂದರೆ ಈ ಕಂಪನಿ ಇದೆಯಲ್ಲ, ಮಾರಾಟ ಮಾಡಲಿಕ್ಕೆ ಇಟ್ಟಿರ್ತಾರೆ ಅರ್ಧ ಲೀಟ್ರದ್ದು.
ಹಾಂ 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 ಹಾಂ
ಅದಕ್ಕೆ ಮಾರ್ಕೆಟಿಂಗ್ ಮಾಡ್ತಾರಲ್ಲ ಅವರು, ಈಗ ಸ್ಯಾಂಪಲ್ ಕೊಡ್ತಾರೆ, ನೋಡಮ್ಮ ಹೇಗಿದೆ ನೋಡ್ಕೊಂಡು ಬಾ ಅಂತ ಒಂದು ಇಷ್ಟು ಹಾಕಿ ಕೊಡ್ತಾರೆ.
ಹಾಂ ಹಾಂ, ನೋಡು ಸರ್, ಪರಿಮಳ ಹೆಂಗಿದೆ ನೋಡು.
ಹ್ಞೂ ಹ್ಞೂ ಇದೀಗ ಇವ್ರು ಕೊಟ್ಟವ್ರು ಯಾರು ಅಂತ ನೋಡಬೇಕಷ್ಟೆ ಅವರು. ಹ್ಞೂ, ಯಾವುದೋ ಒಂದು ಬೇರೆ ಫ್ಲೇವರು ಇದೆ.
ಅಲ್ಲ, ಗೀ ಅದೇನಾಗುತ್ತೆ, ಚೂರು ಹಾಕ್ತಾರಲ್ಲ ಸರ್, ಅದು ಜಾಸ್ತಿ.
ಹಾಂ, ಗೀಯ ಡೈಲ್ಯೂಟ್ ಆಗುವಾಗ ಗೀ ಆಗ್ತದೆ
ಹಾಂ, ಗೀ ಡೈಲ್ಯೂಟ್ ಆಗೋ ಗೀ ಆಗುತ್ತೆ. ಇದು ನಿಮಗೆ ಒಂಥರ ನೋಡಿ, ಅದೇ ಇದೆ ನೋಡಿ.
ಅಲ್ಲ?
ಸಣ್ಣ ಚೂರು ಮಾಡಿದಾಗ ಅದೇ ಸ್ಮೆಲ್ ಬರುತ್ತೆ ನೋಡಿ. ಇಲ್ಲಿ ಘೀ ಫ್ಲೇವರ್ ಸ್ಮೆಲ್ ಹಾಗೆ ಇದೆ. ಇದೂ ಸಿಕ್ತು, ಬಣ್ಣನೂ ಸಿಕ್ತು. ಇಷ್ಟೆಲ್ಲ ನಿಮ್ಮ ದೇಸಿ ತುಪ್ಪದಲ್ಲಿ ಸಿಗುತ್ತೆ. ನೀವು ನೆಕ್ಕಿ ನೆಕ್ಕಿ ಖುಷಿ ಖುಷಿಯಾಗಿ ತಿಂತೀರಲ್ಲ ದೇಸಿ ತುಪ್ಪ, ಅದರ ಹಣೆ ಬರಹ ನೋಡಿ.
ಅಮ್ಮ ಗಂಡ್ಮಕ್ಳು ಹೋಗ್ತಾರಮ್ಮ. ನಾವು
ಅಲ್ಲ, ನೀವು ಎಷ್ಟು ಎಷ್ಟು ಆದರೂ ಲೆಕ್ಕ ಇರುತ್ತಲ್ಲ ಎಷ್ಟಕ್ಕೆ ಅಂತ. ನೀವು ಎಷ್ಟು ಕೊಡ್ತೀರಾ ಮನೆಗೆ ಹೋಗುವಾಗ?
ಅಮ್ಮ ಮನೆಗೆ ಹೋಗುವಾಗ ಒಂದು 200 ರೂಪಾಯಿ ಕೊಡ್ತಾರಮ್ಮ ಒಂದು ಕೀಲಿಗೆ.
ಒಂದು ಕೆ ಜಿಗೆ 200 ರೂಪಾಯಿ.
ಹಾಂ, ಆದರೆ ಹಾಂ 200 ರೂಪಾಯಿ.
200 ರೂಪಾಯಿಗೆ, 200 ರೂಪಾಯಿಗೆ ಒಂದು ಕೆ ಜಿಗೆ ಮಾರಾಟ ಮಾಡ್ತೀರಾ.
ಹಾಂ, 200 ರೂಪಾಯಿ ಅಮ್ಮ.
ಅರ್ಧ ಆದರೆ
ಅರ್ಧ ಆದ್ರೆ 100 ರೂಪಾಯಿ ಅಮ್ಮ.
100 ರೂಪಾಯಿ ಅಷ್ಟೇ ನೋಡಿ.
ಹಾಂ ಹಾಂ ಹಾಂ.
ಆದರೆ ಅದರ ಈ ಪ್ಯಾಕೆಟಲ್ಲಿ 700 ರೂಪಾಯಿ ಅಂತ ಹಾಕಿದ್ದಾರೆ. ಅಂದರೆ ಇವ್ರ ಹತ್ರ 200 ರೂಪಾಯಿ ಲೀಟರ್ಗೆ ತಗೊಂಡು ಪ್ಯಾಕೆಟ್ ಅದರಲ್ಲಿ ಇದರಲ್ಲಿ ಸ್ಟಿಕ್ಕರಲ್ಲಿ 700 ರೂಪಾಯಿ ಮಾರ್ತಾ ಇದ್ದಾರೆ.
ಇದು ಏನು ಗೊತ್ತುಂಟಾ, ಹೋಮ್ ಪ್ರಾಡಕ್ಟ್ ಅಂತ ಮಾಡಿ ಅಂಗಡಿಯವರು ಇಟ್ಟು ಅಂಗಡಿಯವರು ಮಾರುದು ಇಷ್ಟೇ.
ಹಾಂ
ಹಾಂ, ಅಷ್ಟೇ ಅಷ್ಟೇ ವಿಷಯ.
ಇದು ಇಷ್ಟೇ ಆಗ್ತಿರೋದು.
ಹಾಂ
ಇದು ಮನೆ ಮನೆ ಬಿಸ್ನೆಸ್ ಅಲ್ಲ.
ಹಾಂ, ಅಷ್ಟೇ.
ನೀನು
ಹಾಂ.
ಹಾಂ, ಅಲ್ಲ ಸರ್, ಸತ್ಯ ದೇವರಣ್ಣ ನೀವು ಹೇಳಿದ್ದು ಅದೇ ಥರ.
ಸತ್ಯ ಹೇಳ್ತಾ ಇಲ್ಲ ನನಗೆ. ಅವ್ರು ಯಾರು ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಅಷ್ಟು ಹೇಳು ಮಾರ್ರೆ, ನನಗೆ ತಲೆ ಕೆಡಿಸ್ಬೇಡ.
ಈಗ ಈಗ
ಯಾವುದು
ಯಾರು ಮೇನಿಂದ
ಇಮಾನಿ, ಈಗ ನಿಮ್ಮ ಅದು ಮಾವ, ಆ ಮನೆ ಮಾವ ಅಲ್ವಾ?
ಅದರ
ಈಗ ನಿಮ್ಮದು ಆ ಮನೆ ಮಾವ ಹೌದು ತಾನೆ? ನಮ್ಮ ಸಂಬಂಧಿಕರದ್ದೇ ಮನೆ ಅಲ್ವಾ?
ಈಗ ಇಮಾನಿ ಟ್ರೇಡರ್ಸ್ ಇವ
ಈಗ ಇಲ್ಲಿ ನೀವು ಎಷ್ಟೆಷ್ಟು ಮನೆಗೆ ನೀವು ರೆಡಿ ಮಾಡಿದ್ದೀರಿ, ಎಲ್ಲ ಒಂದು ಕಡೆ ಬೆಂಗಳೂರಿಂದ KMF ಬೆಣ್ಣೆ ಬರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ.
KMF ಬೆಣ್ಣೆ
KMF ಇಂದ ಆದ್ರೆ ಅದು ಬ್ರ್ಯಾಂಡ್ ಬರಲ್ವೇನ್ರಿ?
ಅಲ್ಲ, ಆಯ್ತು
ಅಲ್ಲ ಅಲ್ಲ
KMFನವ್ರಿಗೆ ಹೆದರಿಕೆನ ರುಚಿ ಗೋಲ್ಡ್ ಡಬ್ಬದೊಳಗೆ ಹಾಕೊಂಡು ಬರಕ್ಕೆ?
ಅಲ್ಲ,
ಅಲ್ಲ, ನಮಗೆ ಬೆಣ್ಣೆ ಪಾರ್ಸಲ್ ಕಳಿಸ್ತಾರಲ್ಲ, ಅದರಲ್ಲಿ ಒಂಚೂರು ರುಚಿಗಳು ಸ್ವಲ್ಪ ಡಾಲ್ಡ ಮಿಕ್ಸ್ ಮಾಡಿ ಮಾರೋದು, ಬೇರೆ ಏನು ಮಾಡೋದಿಲ್ಲ. ನಾವು ಹೋದರೆ ಮನೆಗೆ ಅಂಗಡಿಗೆ ಒಟ್ರಾಸಿ ಕೇಳ್ತಾನೆ ಹೋಗೋದು, ಯಾರು ತಗೊಳ್ತಾರೆ ಅವ್ರಿಗೆ ಕೊಡೋದು.
ಈಗ ಇವ ನಿನ್ನ ಮೇಲೆ ಕೇಸ್ ಹಾಕ್ತಾನೆ ಇಮಾನಿ ಟ್ರೇಡರ್ಸ್ ಅವನು.
ಅದು ನೀವು ಮಾಡಿ, ಮತ್ತೆ ನಾನು ಎಂತ ಮಾಡಲಿಕ್ಕಾಗಲ್ಲ. ಅದು ನಾನಲ್ಲಲ್ಲ,
ಈಗ ನೀನು ಅವನನ್ನು ಕಾಪಿ ಮಾಡಿದಾಗ ಅಲ್ವಾ, ನಿಂಗೆ ಅವನಿಗೇನು ಸಂಬಂಧ?
ಇಮನ್ ಕಾಪಿ ಮಾಡಿದ ಸರ್ ಮಾವ.
ಅವನ ಓನರು, ನೀನು ಓನರು ಇಮಾನಿ ಟ್ರೇಡರ್ಸ್ಗೆ.
ಹ್ಞೂ, ಇವ ನಾನಲ್ಲ, ನಾನು ಖಾಲಿ ಬಾಟಲ್ ಲೈಕ್ ಮಾಡೋದಲ್ಲ.
ಮತ್ತೆ
ಈಗ ನೀವು ಎಷ್ಟು ಜನ ರೈಡ್ ಮಾಡಿದ್ದೀರಿ?
ಅದೇ ಈಗ ಇದು ಅವ ಜವಾಬ್ದಾರಿ ಇದಾನ ಇಲ್ವಾ?
ಯಾರು ಅಲ್ಲಿದ್ದಾರೆ ಈಗ ತುಪ್ಪದಂತ ರೈಡ್ ನಾವೆಲ್ಲ ಒಂದೇ ಅಲ್ಲ, ಬೇರೆ ಅಂತ ಅಲ್ಲಲ್ಲ,
ಇಮಾನಿ
ಮತ್ತೆ ಅದೇ ಅದೇ ಹೇಳಿದೆ.
ಹೌದಲ್ಲ?
ಹಾಂ, ಮತ್ತೆ ಹಾಂ, ಈಗ ನೀವು ಮಾವ ಅಲ್ವಾ ನಿಮ್ಮದು?
ಹಾಗೆ ಅಷ್ಟೇ ಬೇರೆ. ಹೌದು ಹೌದು.
ಮತ್ತೆ ಬೆಣ್ಣೆ KMF ಇದ್ದಲ್ಲ, ನಾನು KMFನವ್ರಿಗೆ ಈಗ ಕಾಲ್ ಮಾಡ್ತೀನಿ.
ಅಲ್ಲಿ ಬೆಣ್ಣೆ ಪಾರ್ಸಲ್ ಅಲ್ಲಿ ಪಾರ್ಸಲ್ ಬರ್ತದೆ, ಪಾರ್ಸಲ್ ಅಲ್ಲಿ
ಹಾಂ, KMF ಅಲ್ಲ, ಪಾರ್ಸಲ್ ಎಲ್ಲಿಂದ ಬರೋದು?
ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ
ಪಾರ್ಸಲ್ ಈಗ ಬೆಣ್ಣೆ ಹಳ್ಳಿ ಕಡೆಯಿಂದ ಒಮ್ಮೊಮ್ಮೆ ಅಲ್ಲಿಂದ ಬರ್ತದೆ, ದಾವಣಗೆರೆಯಿಂದ ಬರ್ತದೆ. ಒಂಚೂರು ಬೆಣ್ಣೆ ಮಿಕ್ಸ್ ಮಾಡಿ ಮಾರೋದು ಅಷ್ಟೇ.
ಇಪ್ಪು ಇಮಾನಿ ಟ್ರೇಡರ್ಸ್ ಮತ್ತೆ ಮೊದಲ ಬಾಡ್ದು ಇಪ್ಪನಾಗ ಇಪ್ಪು ಕೊನೆಯದಾಗ
ಇದೇ ವಿಷಯ. ಅಲ್ಲಿ ಮೇಡಮ್, ಅಲ್ಲಿ ತುಪ್ಪ ಕೊಟ್ಟಿದ್ದಲ್ಲ, ನೀವು ಚೆಕ್ ಮಾಡಿ ಗೊತ್ತಾಗ್ತದಲ್ಲ ಲ್ಯಾಬಲ್ಲಿ.
ಏನಂತ?
ತುಪ್ಪ ನೀವು ಲ್ಯಾಬಿಗೆ ಹಾಕ್ತೀರಲ್ಲ, ನೀವು ಚೆಕ್ ಮಾಡಿ ಅಲ್ಲಿ.
ಹೌದಪ್ಪ, ನಿಂದದು ಪ್ಯೂರ್ ತುಪ್ಪ ಅಂತ ಲ್ಯಾಬಲ್ಲಿ ರಿಪೋರ್ಟ್ ಬರುತ್ತೆ ನನಗೀಗ ಅಲ್ವಾ?
ಅಲ್ಲ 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 ಅಲ್ಲ, ಹಾಗೆಲ್ಲ ಹಾಗೆಲ್ಲ ಹೇಳೋದು.
ಅಲ್ಲ, ನೀನು ತುಪ್ಪ ತಿಂದೇ ಇಲ್ವಾ?
ಹಾಂ, ತಿಂತೇವೆ, ತಿನ್ನೋದೇನು ಮಾಡ್ತೇವಲ್ಲ ಮೇಡಮ್, ಮಾಡ್ತೇವೆ, ಮಾಡೋದು ಅಲ್ಲ ಆಗುತ್ತೆ.
ನಾವು ಮಾಡೇ ಇಲ್ವಾ ತುಪ್ಪ? ಹಾಂ, ತುಪ್ಪದಲ್ಲಿ ಯಾವತ್ತಾದ್ರೂ ಎಣ್ಣೆ ಹಾಕಿದೀವ? ಡಾಲ್ಡ ಹಾಕಿದೀವ? ನಿನ್ನ ಘೀ ಫ್ಲೇವರ್ ಹಾಕಿದೀವ?
ಅಲ್ಲ ಅಲ್ಲ, ರೈತರು ಕಷ್ಟಪಟ್ಟು ನಂದಿನಿಯಲ್ಲಿ ಮಾಡ್ತಾರೆ, ಅವರಿಗೆ ಏಟಿರ್ತದಿಲ್ಲ.
ಕಲರ್ ಹಾಕಿದೀವ ನಾವು?
ಇಲ್ಲ ಸರ್, ಮಾಡೋದು ನಾನು ಕೃಷಿ ಮಾಡ್ತಾ ಇದ್ದೀನಿ, ಊರಿಗೆ ಹೋಗ್ತೇನೆ.
ಹಾಂ, ನೀನು ಕೃಷಿ ಮಾಡೋನಂತಿಲ್ಲ ಮಾರಾಯ. ದನ ಸಾಕೋರು ಯಾರು? ಹಸು ಸಾಕೋರು ಯಾರು? ರೈತರೇ ತಾನೆ. ನಂದಿನಿ ಒಕ್ಕೂಟದಲ್ಲಿ ತಾನೇ ಇರೋದು, ನೀವೇ ತಾನೇ ಮೆಂಬರ್ಗಳು. ನಿನ್ನ ಒಕ್ಕೂಟದಕ್ಕೆ ಇಡ್ತಾ ಇದ್ದೀರಾ, ಬೇರೆ ಬೇರೆ ಉಂಟು
ಅದೇನು ಸರ್ ಮಾಡಿದ್ರೆ ತಪ್ಪಾಗಿದೆ
ನಿನಗೆ.
ನೀನು ದನ ಸಾಕು ಮಾಡು ಮಾರ, ಯಾರು ಬೇರೆ ಅಂದಿದ್ದೀರಿ.
ಗೊತ್ತಿಲ್ಲ,
ನೀನು ಎಣ್ಣೆ ಹಾಕಿ, ಡಾಲ್ಡ ಹಾಕಿ, ಕಲರ್ ಹಾಕಿ, ಘೀ ಫ್ಲೇವರ್ ಹಾಕಿ ಮಾಡಕ್ಕೆ ಮಾನ ಮರ್ಯಾದಿಲ್ವ ನಿನಗೆ ಸ್ವಲ್ಪ ಕೂಡ?
ಎಲ್ಲ ಹೋಗಿದೆ, ಇನ್ನೆಂತ ಉಳಿದಿದೆ, ಮಾಡೋದಿಲ್ಲ ಮೇಡಮ್, ಆಯ್ತು.
ಇದು ಜೇನುತುಪ್ಪದ ಇದೇ ಥರನಾ ಹೆಚ್ಚು ಕಮ್ಮಿ?
ಸೇ ಅಯ್ಯೋ, ಇದಕ್ಕಿಂತ ಖರಾಬ್ ಅದು.